Hello friends, welcome to my channel. ಈ ಚಾನಲ್ನಲ್ಲಿ ನಾನು ಇವತ್ತು ನಿಮಗೆ ನಮ್ಮ ಬ್ರೌನಿಗೆ ವ್ಯಾಕ್ಸಿನೇಷನ್ ಯಾವ ಥರ ಕ್ಲಿನಿಕ್ಗೆ ಕರ್ಕೊಂಡೋಗಿ ಹಾಕಿಸ್ತಾ ಇದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಇವತ್ತು ಬಂದುಬಿಟ್ಟು ನಮ್ಮ ಬ್ರೌನಿದು ವ್ಯಾಕ್ಸಿನೇಷನ್ ಡೇ. ನೋಡಿ ಯಾವ ಥರ ಅದು ಭಯ ಪಟ್ಕೊಂತು ಅಂತ ನೀವೇ ನೋಡ್ಬೋದು ಇಲ್ಲಿ.
ಆಟ ಬಲ್ಬೇಕು ಬೇಬೆ ಬೇಬೆ
ಮೇಲೆ ಹಾಕ್ಸಿ.
ಬಾಬಾ ಇಲ್ಲಿ ಬಾ, ಇಲ್ಲಿ ಬಾರೆ.
ಇಲ್ಲಿ ಬಾ,
ಎಲ್ಲಿ
ಕೂತ್ಕೊ.
ಹಾಂ, ಚೆನ್ನಾಗಿ ಕೂತಿದ್ಯಾ?
ಏನೋ ಗಾಯ ಮಾಡ್ಕೊಂಡು ಕೂತೈತೆ.
ಚೆನ್ನಾಗಿ ಕೂತಿದ್ಯಾ?
ಮುಂದೆ ನೋಡಲ್ಲಿ,
ಹಾಂ, ಅದನ್ನ ಕಳಿಸು ಅಲ್ಲಿ. ಈ ಸಲ ನಡಿಗೆ
ಇವಾಗ ಜೊಲ್ಸುತ್ ನೋಡಂಗೆ.
ಜಲ್ ನಿನಗೆ.
ಎಲ್ಲೂ ಕರ್ಕೊ ಬರಲ್ಲಲ್ಲ, ಅದಕ್ಕೆ ಭಯ ಅವಳಿಗೆ.
ಅದಕ್ಕೆ ಅವಾಗ ಒಂದ್ಸರಿ ಕರ್ಕೊಂಡು ವಾಕಿಂಗ್ ಮಾಡಿಸ್ತಾ ಇರ್ಬೇಕು ಅನ್ನೋದು.
ಹ್ಞೂ, ಎಲ್ಲ ನಾಯಿ ಮುತ್ಕೊಬಿಡ್ಲಿ ಆಮೇಲೆ.
ಹ್ಞೂ, ಇಲ್ಲ ಒಂದು ರೌಂಡ್ ಅಲ್ಲ ಒಂದು ರೌಂಡ್ ಕರ್ಕೊಳೋದು.
ನಡುಗ್ಬೇಡ, ಸುಮ್ಮನೆ ಇರು. ಆಯ್ತು, ಹೋಗೋಣ, ಮನೆಗೆ ಹೋಗೋಣ, ಸುಮ್ಮನೆ ಇರು.
ಇನ್ನೂ ಕೊಟ್ಟಿಲ್ಲ ಅವಲೇ ನಡ್ತದೆ ಅದು.
ಅವಳಿಗೆ ಒಂದೇ ಸತಿ ಇದೆಲ್ಲ ನೋಡ್ಬಿಡ್ತಲ್ಲ, ಒಂಥರ ಅನಿಸ್ತೈತೆ.
ಟಾಟಾ ಒಳಗೆ ಬತ್ತಲ್ಲ, ಆಟ ಬರಲೇ ಇಲ್ಲ ಅಲ್ಲಿ, ನೋಡ್ದಲ್ಲ ಹಂಗಾಯ್ತು ಅಂತ ಓಡ್ಬೇಕು ಓದ್ಕೊಂಬಂದಿದ್ದು.
ಎತ್ಕೊಂಡ್ ಬಂದಿದ್ದಾಯ್ತು.
ಈಗ ಬಂತು ನಿಧಾನಕ್ಕೆ ಬಿಟ್ಬಿಡ್ಬೇಕು. ಅದಕ್ಕೇನೆ ನಾವು ಎಳ್ದಷ್ಟು ಇದನ್ನ ಆ ಥರ ಜಾಸ್ತಿ ಆಗುತ್ತೆ ಅದಕ್ಕೆ, ಅವಾಗ ಜಾಸ್ತಿ ಹೊಡ್ಕೊತದೆ.
ಏನು ಮಾಡ್ತಾರೆ?
ನನಗೇನೋ ಮಾಡಕ್ಕೆ ಬಂದವರಪ್ಪ ಅಂತ ಹೇಳ್ಕೊಂಡು ಕೂತಾಳೆ.
Thanks ಕೊಡಿಲ್ಲಿ. ಒಯ್, thanks ಕೊಡು, thanks ಕೊಡೆ,
ಟ್ಯಾಂಕ್ ಕೂಡ ಮೂಡಲಾಗಿಲ್ಲ ಈಗ, ಇದಕ್ಕೆಲ್ಲ ಮೂಡಾಗಿದ್ದೀನಿ ಅಂತ ಹೇಳೋದು.
Thanks.
Thanks ಬೇಕಾ ಬೇಕಾ ಕೊಟ್ಬಿಡಲ್ಲಿ.
ಕೈ ಕೊಡು, ಕೈ ಕೊಡು ಬನ್ನಿ.
ಮಬ್ಬೊಬ್ರು ಮಬ್ಬೊಬ್ರು ಇದು ನಡುತ್ತಾ ಇದ್ದ, ನಾನು ನಡೀತಾ ಇದ್ದ ಗೊತ್ತಿಲ್ಲ, ಅದೇನು ನಡುತ್ತಾ ಇದ್ದು ಸರ್. ಯಾವ್ದು ಬೇಕು ನೋಡು,
ಏನು ಕಚ್ಚಲ್ಲ,
ಮಾತಾಡ್ಸಿ
ಇಟ್ಕೊಬಿಡು. ಇಟ್ಕೊ ಆಗುತ್ತಾ?
ಏನು ಅವಳೇನು ಮಾಡಲ್ಲ.
ಮಾತಾಡಿಸ್ತೀರಿ ನೀವು.
ಮಾತಾಡ್ಸು.
ಬ್ರೌನಿ ಬ್ರೌನಿ, ಇಲ್ಲಿ ನೋಡಿ, ಬಿಸ್ಕೆಟ್ ಬೇಕಾ?
ಏನು ಬೇಬೆ, ಇಲ್ಲಿ ನೋಡು, ಯಾವ ಬಿಸ್ಕೆಟ್ ಬೇಕು ನೋಡು, ಕಲರ್ ಕಲರ್ ಬಿಸ್ಕೆಟ್ ನೋಡು, ಯಾವ ಕಲರ್ ಬೇಕು ನೋಡು, ಈ ಕಲರ್ ಬೇಕಾ ಆ ಕಲರ್ ಬೇಕಾ ನೋಡು.
ಬಿಸ್ಕೆಟ್ ಬಿಸ್ಕೆಟ್ ಬಿಸ್ಕೆಟ್. ಹ್ಞೂ, ಬಿಸ್ಕೆಟ್ ತಿಂತೀಯಾ?
ಹಾಂ, ಆಗೋಯ್ತು.
ಆಗೋಯ್ತು, ಆಗೋಯ್ತು.
ಈ ಬಿಸ್ಕೆಟ್ ಬೇಕಾ ಆ ಬಿಸ್ಕೆಟ್ ಬೇಕಾ? ನೀವು ಹೋಗು, ಪಾ ಪಪ್ಪ ತಗೊಂಬರಕ್ಕಾಗತ್ತೆ ಇದು. ಪಪ್ಪ ಬಿಡು ಬಿಡು.
ಇವತ್ತೊಂದು ಸ್ವಲ್ಪ ಭಯ ಕಮ್ಮಿ ಆಗೈತೆ. ಅವಾಗ ಜೊಲ್ಸೂಸೋದು
ಈಗ ಮಾತಾಡ್ಕೊಂಬಂದಿದ್ದಕ್ಕೆ ಏನು ಬಿಡು, ಸುಮ್ಮನೆ ಮಾತಾಡ್ಸೋ ಸರತ ಅಂತ ಹೇಳಿಲ್ವಾ?
ಸ್ಟಾರ್ಟ್ ಆಯಿತು ನೋಡಿ, ಸ್ಟಾರ್ಟ್ ಮಾಡ್ತು. ಆಯ್ತು ಆಯ್ತು ಆಯ್ತು, ಮನೆಗೆ ಹೋಗೋಣ, ಸುಮ್ಮನೆ.
ಇಟ್ಕೊಂಬಿಡಿ, ಹಿಡ್ಸ್ಕೊಳ್ಳಿ.
ಹ್ಞೂ, ಹಿಡ್ಕೊಡು ಹಿಡ್ಕೊ ಹಿಡ್ಕೊ ಹಿಡ್ಕೊ. ಹ್ಞೂ ಮೇಡಮ್, ಇನ್ನೊಂದು ಕೊಡ್ಬೇಕಾ?
ಇಲ್ಲ ಇಲ್ಲ, ಮುಗಿದೆ.
ಅಷ್ಟೇನಾ?
ಒಂದು ಮಾತ್ರೆ ಕೊಡ್ತೀನಿ, ಅದು ಮನೇಲಿ ಹಾಕಿ.
ಡಿವಾರ್ಮಿಂಗ್ ಟ್ಯಾಬ್ಲೆಟು ಆಗೋಯ್ತು,
ಹ್ಞೂ, ಆಯ್ತು ಬಾ. ನಿಮ್ಮ ಅಕ್ಕ ಬೇಡ ಬಾ, ನಾವು ಒಂದು
ನಡಿ ಹೋಗೋಣ. ಇಲ್ಲಿ ಇಲ್ಲಿ ಏ.
ಡೇ ಹೊಡಿತೀಯಾ? ಹೊಡಿತೀಯ ಡೇ? ಇಂಜೆಕ್ಷನ್ ಬಾರಪ್ಪ, ಬೇಡ.
ಹೋಗೋಣ ಈಗ?
ಬಿಡು ಅಮ್ಮ, ಕೆಳಗಡೆ ಬಿಡು.
ಹಿಂಗೆ ಹೋಗೋಣ? ಅಲ್ಲ, ಹೋಗಿ ಫಸ್ಟು.